ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಅಯೋಧ್ಯೆ ಯಾವ ನದಿಯ ದಂಡೆ ಮೇಲೆ ಇದೆ? ಆಪ್ಷನ್ಸ್: ಎ ಕೃಷ್ಣಾ ನದಿ, ಬಿ ಕಾವೇರಿ ನದಿ, ಸಿ ಸರಯು ನದಿ, ಡಿ ಗಂಗಾ ನದಿ. ಆನ್ಸರ್ is C Sarayu ನದಿ. ಎರಡನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮುದ್ರೆ ಯಾವುದು? ಆಪ್ಷನ್ಸ್: ಎ ಗಂಡಭೇರುಂಡ, ಬಿ ಹದ್ದು, ಸಿ ನವಿಲು, ಡಿ ಕೊಕ್ಕರೆ. ಆನ್ಸರ್ is A Gandabherunda. ಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಆಡಳಿತ ಭಾಷೆ ಯಾವುದು? Options: A Kannada, B Tamil, C Telugu, D Marathi. Answer is A Kannada. ನಾಲ್ಕನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ನದಿ ಯಾವುದು? Options: A Kaveri, B Krishna, C Kapila, D Sharavati. Answer is A Kaveri. ಐದನೇ ಪ್ರಶ್ನೆ, ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಯಾವುದು? Options: A Bengaluru, B Mysuru, C Chitradurga, D Ballari. Answer is B Mysuru. ಆರನೇ ಪ್ರಶ್ನೆ, ಕರ್ನಾಟಕದ ನಾಡಹಬ್ಬ ಯಾವುದು? Options: A Dasara, B Deepavali, C Ugadi, D Gauri Ganesha. Answer is A Dasara. ಏಳನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಪುಷ್ಪ ಯಾವುದು? ಆಪ್ಷನ್ಸ್: ಎ ಕಮಲ, ಬಿ ಗುಲಾಬಿ, ಸಿ ದಾಸವಾಳ, ಡಿ ಮಲ್ಲಿಗೆ. ಆನ್ಸರ್ is A ಕಮಲ. ಎಂಟನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಪಕ್ಷಿ ಯಾವುದು? Options: A Indian roller, B Garuda, C ಪಾರಿವಾಳ, ಡಿ ಹದ್ದು. Answer is A Indian roller. ಒಂಬತ್ತನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಸ್ಥಾಪನೆಯಾದ ವರ್ಷ ಯಾವುದು? ಆಪ್ಷನ್ಸ್: ಎ 1960, ಬಿ 1967, ಸಿ 1956, ಡಿ 1946.
ಆನ್ಸರ್ is C 1956. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.